ನಾಳೆ ಒಳಗೆ ಈ ಕೇಸ್ನಲ್ಲಿ ಸರ್ಕಾರ ನ್ಯಾಯ ಒದಗಿಸ್ಬೇಕು. ಎರಡನೇ ವಿಚಾರ, ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಿಮ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣದಲ್ಲಿ ಈ ರೀತಿಯ ಎಲಿಮೆಂಟ್ಗಳು ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವಂತ, ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರುವಂತ, ಒಬ್ರು ಒಬ್ರು ಹೊಡೆದಾಡುವಂತ, ಸಮಾಜದಲ್ಲಿ ಅಶಾಂತಿ ಉಂಟು ಮಾಡುವಂತ ಯಾವ್ಯಾವ ಶಕ್ತಿಗಳಿದಾವೆ ಆ ಎಲ್ಲ ಶಕ್ತಿಗಳಿಗೆ ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಶಕ್ತಿ ಸಿಕ್ಕಿದೆ. ನಿಮ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ಮೂರು ವಾರದಲ್ಲೇನೆ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಮೇನ್ ರೋಡ್ಗಳಲ್ಲಿ ತಲ್ವಾರ್ಗಳನ್ನು ಹಿಡ್ಕೊಂಡು ಪ್ರೊಸೆಷನ್ಗಳು ನಡೆದವು. ಸರ್ಕಾರ ಅಧಿಕಾರಕ್ಕೆ ಬಂದ ಕೆಲವೇ ತಿಂಗಳುಗಳಲ್ಲಿ ಶಿವಮೊಗ್ಗದಲ್ಲಿ ಕೋಮು ಗಲಭೆ ಆಗುವಂತ ಪ್ರಚೋದನಕಾರಿ ಹೇಳಿಕೆಗಳು, ಕಾಮೆಂಟ್ಗಳು, ಪ್ರೊಸೆಷನ್ಗಳು ನಡೆದವು. ಕೋಲಾರದಲ್ಲಿ ಕೋಲಾರದ ಸ್ವಾತಂತ್ರ್ಯ ಚೌಕ್ ಏನಿದೆ ಅಲ್ಲೂ ಕೂಡ ಗಲಾಟೆಗಳು ನಡೆದವು. ಇವತ್ತು ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಗಳು ನಡೆದವು. ನಿಮ್ಮ ಸರ್ಕಾರದ ಕ್ಯಾಬಿನೆಟ್ ಸಚಿವರು ವಿಡಿಯೋ ಎವಿಡೆನ್ಸ್ ಕರೆಕ್ಟ್ ಆಗಿದ್ರು ಕೂಡ ಪಾಕಿಸ್ತಾನ್ ಜಿಂದಾಬಾದ್ ಹೇಳಿಕೆಗಳನ್ನ ಸಮರ್ಥನೆ ಮಾಡಿಕೊಂಡ್ರು. ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ, ಈ ಮುಖ್ಯಮಂತ್ರಿಗಳಿಗೆ, ಮತ್ತೆ ಈ ರೀತಿ ಇವ್ರು ಮಾಡ್ತಾ ಇರುವಂತವ್ರು. ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆಗಳು ಮೊಳಗಿ ಒಂದು ವಾರ ಕಳೆಯುವಷ್ಟೊತ್ತಿಗೆನೆ ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತು. ಸುಮಾರು ಹತ್ತು ವರ್ಷದಿಂದ ಬೆಂಗಳೂರಿನಲ್ಲಿ ಬಾಂಬ್ ಬ್ಲಾಸ್ಟ್ ನ ಪ್ರಕರಣಗಳು ಕೇಳಿರ್ಲಿಲ್ಲ. ನಿಮ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ರಸ್ತೆಗಳಲ್ಲಿ ಪ್ರಚೋದನಕಾರಿ ಪ್ರೊಸೆಷನ್ಗಳು ಪ್ರಾರಂಭ ಆದವು. ಇಪ್ಪತ್ತಡಿ ಮೂವತ್ತಡಿ ಉದ್ದದ ತಲ್ವಾರ್ಗಳನ್ನು ಹಿಡ್ಕೊಂಡು ಹೋಗುವಂತ ಪ್ರೊಸೆಷನ್ಗಳು ಸ್ಟಾರ್ಟ್ ಆದವು. ಪಾಕಿಸ್ತಾನ್ ಜಿಂದಾಬಾದ್ ಸ್ಲೋಗನ್ಗಳು ಪ್ರಾರಂಭ ಆದವು. ರಾಮೇಶ್ವರಂ ಕೆಫೆಲಿ ಬಾಂಬ್ ಬ್ಲಾಸ್ಟ್ ಆಯ್ತು. ಆ ಬಾಂಬ್ ಬ್ಲಾಸ್ಟ್ ಆದ್ರೂ ಕೂಡ ಇನ್ನೂ ತನಿಖೆ ಕಂಪ್ಲೀಟ್ ಆಗೋದಕ್ಕಿಂತ ಮುಂಚಿತವಾಗೇನೆ ಸರ್ಕಾರದ ಸಚಿವರುಗಳು ಇದು ಬಿಸ್ನೆಸ್ ರೈವಲ್ರಿ ಇರ್ಬೋದು ಅಥವಾ ಇದು ಸಿಲಿಂಡರ್ ಬ್ಲಾಸ್ಟ್ ಇರ್ಬೋದು ಅಂತ ಇಡೀ ತನಿಖೆಯನ್ನ ದಿಕ್ತಪ್ಪಿಸುವಂತ ಪ್ರಯತ್ನ ಮಾಡಿದ್ರು.
ಇದೆಲ್ಲ ಆದ್ಮೇಲೆ ಇವತ್ತು ಶಾಂತವಾಗಿ ಬಿಸ್ನೆಸ್ ಮಾಡ್ತಾ ಇರುವಂತ ಒಬ್ಬ ಹಿಂದೂ ಯುವಕನ ಅಂಗಡಿಗೆ ಹಾಡ್ ಹೊತ್ತಲ್ಲಿ ಜನರೆಲ್ಲರೂ ಕೂಡ ಓಡಾಡುವಂತ ಟೈಮ್ನಲ್ಲಿ ನುಗ್ಗಿ ರಸ್ತೆಗೆ ಇಳಿದು ಆರೇಳು ಜನ ಅವನನ್ನ ಮುಖಾಮುಖಿ ಹೊಡೆದು ಕಾನೂನನ್ನ ತೈ ಕೈಗೆ ತಗೊಳ್ಳುವಂತ ಕೆಲಸ ನಡೆದಿದೆ ಅಂತಂದ್ರೆ ರಾಜ್ಯದಲ್ಲಿ ಇವತ್ತು ಲಾ ಅಂಡ್ ಆರ್ಡರು ಕಂಪ್ಲೀಟ್ ಆಗಿ ಕುಸಿದೋಗಿದೆ ಅನ್ನುವಂತ ಒಂದು ವಿಚಾರ ನಮಗೆ ಗೊತ್ತಾಗ್ತಾ ಇದೆ. ನಾನು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ನಮ್ಮೆಲ್ಲ ಜನರ ಪರವಾಗಿ ಹೇಳ್ತಾ ಇದ್ದೀನಿ, ಈ ಕೇಸ್ನಲ್ಲಿ ನಾಳೆ ಒಳಗೆ ಇನ್ನು ಮೂರು ಜನ ಅರೆಸ್ಟ್ ಆಗ್ಲಿಲ್ಲ ಅಂತಂದ್ರೆ ನಾಳೆ ಇಡೀ ನಗರದ ಪೇಟೆಯನ್ನ ನಾವು ಬಂದ್ ಮಾಡ್ತೇವೆ. ಮತ್ತೆ ಮತ್ತೆ ಇಲ್ಲಿರುವಂತ ಎಲ್ಲ ವ್ಯಾಪಾರಿಗಳಿಗೆ ಪಿ ಸಿ ಮೋಹನ್ ಸಾಹೇಬ್ರ ಕಡೆಯಿಂದ ವತಿಯಿಂದ, ಗರುಡಾಚಾರ್ ಅವ್ರ ವತಿಯಿಂದ, ರಾಮಮೂರ್ತಿ ಅವರು, ನಮ್ಮೆಲ್ಲ ಬಿಜೆಪಿಯ ನಾಯಕರು, ನಾವ್ ಯಾರ್ಯಾರು ಬಂದಿದ್ದೀವಿ ಅವರೆಲ್ಲರ ವತಿಯಿಂದ ನಾನು ಒಂದು ಆಶ್ವಾಸನೆ ಕೊಡಕ್ ನಿಮ್ಗೆ ಇಚ್ಛೆ ಪಡ್ತೇನೆ. ನೀವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಹಗಲು ರಾತ್ರಿ ವ್ಯಾಪಾರ ಮಾಡ್ಲಿಕ್ಕೆ ಇಲ್ಲಿ ಬಂದಿರ್ತೀರಿ. ನಮ್ಮ ಕ್ಷೇತ್ರದ ಮತದಾರರು ನೀವೆಲ್ಲರೂ ಕೂಡ ನೂರಾರು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀರಿ, ನೂರಾರು ಜನಕ್ಕೆ ಕೆಲಸ ಕೊಟ್ಟಿದ್ದೀರಿ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡಿದ್ದೀರಿ. ಈ ರೀತಿ ನಿಮ್ಮ ಆಚರಣೆಗೆ, ನಿಮ್ಮ ಬಿಸ್ನೆಸ್ಸಿಗೆ ಯಾರೇ ಯಾವುದೇ ಸಂದರ್ಭದಲ್ಲಿ ತೊಂದರೆ ಕೊಟ್ರು, ನಿನ್ನೆ ರಾತ್ರಿ ಹೇಗೆ ಹನ್ನೆರಡೂವರೆ ಆದ್ರೂ ಕೂಡ ನಮ್ಮ ಕಾರ್ಯಕರ್ತರು ನಾವೆಲ್ಲರೂ ಬಂದು ನಿಮ್ ಜೊತೆಗೆ ನಿಂತಿದ್ವೋ, ಅದೇ ರೀತಿ ರಾತ್ರಿ ಹನ್ನೆರಡು ಗಂಟೆ ಇರಲಿ, ಎರಡು ಗಂಟೆ ಇರಲಿ, ಒಂದು ಫೋನ್ ಮಾಡಿದ್ರೆ ನಾವೆಲ್ಲರೂ ನಿಮ್ ಜೊತೆಗೆ ಬಂದು ಎಂದೆಂದೂ ನಿಮ್ ಜೊತೆಗೆ ನಿಲ್ತೇವೆ. ಇವ್ರು ಯಾರೂ ಕೂಡ ಇವ್ರು ಹೆದರ್ಸಕ್ ಬಂದ್ರು, ಇನ್ನೇನೋ ಥ್ರೆಟನ್ ಮಾಡಿದ್ರು, ಅಥವಾ ಸರ್ಕಾರ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೆ ಅನ್ನೋ ಕಾರಣಕ್ಕೆ ನೀವ್ ಯಾರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಹೆದರೋ ಅವಶ್ಯಕತೆ ಇಲ್ಲ. ನೀವೊಬ್ಬರೇ ಇಲ್ಲ, ನಿಮ್ಮೆಲ್ಲರ ಜೊತೆಗೆ ನಾವೆಲ್ಲರೂ ಕೂಡ ಇಪ್ಪತ್ನಾಲ್ಕು ಗಂಟೆ ನಿಮ್ಮ ಜೊತೆಗಿರೋದಕ್ಕೆ ನಾವೆಲ್ಲರೂ ಕೂಡ ಕಟಿಬದ್ಧರಾಗಿದ್ದೀವಿ. ಆಮೇಲೆ ಕಡೆಯದಾಗಿ ನಾನು ಒಂದ್ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಆ ವಿಡಿಯೋ ನಾವು ನೋಡಿರ್ಬೋದು, ನಾಲ್ಕೈದು ಜನ ಕಿಡಿಗೇಡಿಗಳು ಬಂದು ಮುಖೇಶ್ನ ಮೇಲೆ ಅಟ್ಯಾಕ್ ಮಾಡಿದಾಗ್ಲೂ ಕೂಡ ಒಬ್ಬಂಟಿಯಾಗಿದ್ರು ಕೂಡ ಮುಖೇಶ ಐದಾರು ಜನನ ಎದುರಿಸಿದ. ಆ ವಿಡಿಯೋ ನೋಡಿದೀವಿ ನಾವು. ಇವರಿಗೆ ಬಹಳ ದೊಡ್ಡದಾಗಿ ಹಲ್ಲೆ ಆಗಿದೆ, ಏಟಾಗಿದೆ.
ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ತನಿಖೆಯನ್ನ ಮಾಡಿಸಿ ನಿಷ್ಪಕ್ಷಪಾತವಾಗಿ ನಾಳೆ ಎಲ್ಲರನ್ನು ಅರೆಸ್ಟ್ ಮಾಡಿಸ್ಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ ಇದೆ. ಮುಖ್ಯಮಂತ್ರಿಗಳು ಇದನ್ನ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara news Kannada app download ಮಾಡಿ.